Hi friends, welcome to KPS Property in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ 30/40 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ KBL Silicon City, KRS road, near BEML, L&T, Infosys ಎಲ್ಲ ನಿಯರ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು, ಈಸ್ಟ್ ಫೇಸಿಂಗ್ ಸೈಟು. ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ. 30 ಅಡಿ ರೋಡ್ ಇದೆ ಎದುರುಗಡೆ. ಪ್ರೈಸ್ ಬಂದು ನಿಮಗೆ 1 ಕೋಟಿ 45 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ನೋಡಿ, ಒಂದು ಮನೆ ತಗೋಬೇಕು, ಸೈಟ್ ತಗೋಬೇಕು ಅಂತಂದರೆ ಏನೇನೆಲ್ಲ ಫೆಸಿಲಿಟೀಸ್ ಇದೆ ಅದನ್ನು ನೋಡಬೇಕಾಗತ್ತೆ. ಫೆಸಿಲಿಟೀಸ್ ಅಂತಂದರೆ ಇವಾಗ ನಿಮಗೆ ವಾಟ್ರ್ ಆಗ್ಬೋದು, KEB connection ಆಗ್ಬೋದು, UGD line ಆಗ್ಬೋದು, ಹಾಗೆ ನಿಮಗೆ ಒಳಚರಂಡಿ ಆಗ್ಬೋದು, ಮತ್ತು ನಿಮಗೆ ಯಾವ ಥರ ಡೆವಲಪ್ಮೆಂಟ್ ಆಗ್ತಿದೆ ಇದನ್ನೆಲ್ಲ ನೀವು ನೋಡಿ ಪರ್ಚೇಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಇದು ನಿಮಗೆ KRSಗೆ ನಿಯರ್ ಇದೆ. ಹಾಗೆ ನಿಮಗೆ L&T ಇನ್ಫೋಸಿಸ್ಗೆಲ್ಲ ನಿಮಗೆ ವಿತಿನ್ 1 ಕಿಲೋಮೀಟ್ರ್ ಇದೆ. ಹಾಗೆ ಸ್ಕೂಲ್ ನಿಯರ್ ಇದೆಯಾ, ಕಾಲೇಜ್ ನಿಯರ್ ಇದೆಯಾ ಅಂತ ನೀವು ಕೇಳ್ಬೋದು. ಎಲ್ಲ ಕೂಡ ನಿಯರ್ ಇದೆ. ಡಿಂಪಾಲ್ ಸ್ಕೂಲ್ ಇದೆ, ಹಾಗೆ ಎಕ್ಸೆಲ್ ಪಬ್ಲಿಕ್ ಸ್ಕೂಲ್ ಕೂಡ ಹತ್ರ ಇದೆ. ನೀವು ನೋಡ್ತಿರ್ಬೋದು, ಇದು ಮೇನ್ ಡೋರು, ಟೀಕು, ಈಸ್ಟ್ ಫೇಸಿಂಗು ಅಂತ ನಾನು ಆವಾಗಲೇ ಹೇಳಿದೆ. ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ಹಾಗೆ ಬೋರ್ವೆಲ್ ಕೂಡ ಇದೆ. ನೋಡಿ, ಇಲ್ಲಿ ನಿಮಗೆ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಇನ್ಸೈಡು ನಿಮಗೆ ಒಂದು ಚಿಕ್ಕ ಗಾಡಿನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಸಣ್ಣ ಪುಟ್ಟ ಕೆಲಸ ಇದೆ. ನಾನು ಆವಾಗಲೇ ಹೇಳ್ದಂಗೆ ಬೋರು ಮತ್ತು ಸಂಪು, 8,000 ಲೀಟ್ರ್ ಕೆಪಾಸಿಟಿ ಸಂಪಿದೆ. ಬೋರು ಕೂಡ ನಿಮಗೆ ಇಲ್ಲಿ ಕಾವೇರಿ ವಾಟ್ರ್ ಕೂಡ ಬರುತ್ತೆ. ಆದರೂ ಫ್ಯೂಚರ್ಗೆ ಇರಲಿ ಅಂತ ಅಂದ್ಬಿಟ್ಟು ನಿಮಗೆ ಬೋರ್ ಹಾಕ್ಸಿದ್ದಾರೆ. ಇದು ಓನ್ ಕನ್ಸ್ಟ್ರಕ್ಷನ್ ಮಾಡಿರೋದು, ಮನೆ ಕಟ್ಟಿ ಮಾರೋದಕ್ಕೆ ಮಾಡಿರೋದು ಅಂತಲ್ಲ, ಅವ್ರಿಗೇನೆ ಸ್ವಂತ ಮನೆ ಇರೋದಕ್ಕೆ ಅಂತ ಮಾಡ್ಕೊಂಡಿರೋದು ಮನೆ. ಕಾರಣಾಂತರದಿಂದ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಹೋದರೆ ಏನೇನಿದೆ ಏನು ನಾನೆಲ್ಲ ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ, ಇವಾಗ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು POP fall ceiling ಮಾಡಿದ್ದಾರೆ. ಹಾಗೆ TV cabinet, Windows ಎಲ್ಲ ನಿಮಗೆ ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ದೊಡ್ಡದು ಇಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡ್ತಾ ಇದ್ದಾರೆ. ಫಿನಿಶ್ ಮಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ. ಹಾಗೆ ನಿಮಗೆ ಸ್ಪೇಸಿಯಸ್ಸು ಲಿವಿಂಗ್ ಏರಿಯಾ, ಹಾಲು. ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಸಬ್ಮರ್ಸಿಯಲ್ ಮೋಟ್ರು, ಇದು ಕೂಡ ನಿಮಗೆ ಸಂಪ್ಗೆ ಫಿಟ್ ಮಾಡಿಕೊಡ್ತಾರೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಓಪನ್ ಕಿಚನ್ನು, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ.
ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನಾನು ಸೇಲ್ ಮಾಡಿಸ್ಕೊಡ್ತೀನಿ. ನೋಡಿ, ಕಿಚನ್ ಇದು. ಕಿಚನ್ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಹಾಗೆ ಯುಟಿಲಿಟಿ ಇದೆ ಪಕ್ಕದಲ್ಲಿ. ನಿಮಗೆ ಇಲ್ಲಿ ಯುಟಿಲಿಟಿ ನೋಡ್ಬೋದು ನೀವು. ಹಾಗೆ NI college ಕೂಡ ನಿಯರ್ ಇದೆ. ಮತ್ತು ನಿಮಗೆ ದೇವ್ರ ಮನೆ ನಾರ್ತ್ ಫೇಸ್ಗೆ ಇಟ್ಟಿದ್ದಾರೆ. ನೋಡಿ, ನೀವು ನೋಡ್ಬೋದು, ದೇವ್ರ ಮನೆ ನಾರ್ತ್ಗೆ ಇಟ್ಟಿದ್ದಾರೆ. ಆರಾಮಾಗಿ ಇಬ್ಬರು ಕೂತು ಪೂಜೆ ಮಾಡ್ಬೋದು. ಆ ಥರ ಒಂದು ಸ್ಪೇಸ್ನ ಯುಟಿಲೈಸ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದೆ, ವಿತ್ ಅಟ್ಯಾಚ್ ಇದೆ, ಜನರಲ್ ಕೂಡ ಇದೆ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬು ಇದು. ಕೆಳಗಡೆ ಇರುವಂಥ bedroom sliding wardrobe with interior ಎಲ್ಲ ಆಗಿದೆ. ರೆಡಿ ಟು ಮೂವ್ ಇದೆ. ನೋಡಿ, ಇದು ಅಟ್ಯಾಚ್ ಇದೆ. ಫಿಟ್ಟಿಂಗ್ಸ್ ಒಂದು ಹಾಕಬೇಕು, ಫಿಟ್ಟಿಂಗ್ಸ್ ಎಲ್ಲ ಹಾಕಿ ಕೊಡ್ತಾರೆ. ಹಾಗೆ ವೆಸ್ಟರ್ನ್ ಕಮೋಡು. ನೋಡಿ, ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಇದೆ. ಇದು ಕೂಡ ವೆಸ್ಟರ್ನ್ ಇದೆ. ಇಲ್ಲಿ ಕೂಡ ಒಂದು ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಬ್ಯಾಕ್ ಸೈಡು ಯುಟಿಲಿಟಿ ಇದೆ. ನೀವು ಬ್ಯಾಕ್ ಸೈಡ್ ಕೂಡ ಯುಟಿಲಿಟಿ ಸ್ಪೇಸ್ ಬಿಟ್ಟಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದ್ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಏಕೆಂದರೆ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ, ಸರ್ 1.5ರಲ್ಲಿ ಮನೆ ಕೊಡಿಸಿ, 1.40ರ ಮನೆ ಕೊಡಿಸಿ, 1.25ರ ಮನೆ ಕೊಡಿಸಿ ಅಂತ. ಅವರು ಈ ವಿಡಿಯೋನ ಒಮ್ಮೆ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೇ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾನು ಮಾಡೋದಕ್ಕೆ ಸಾಧ್ಯ. ನೋಡಿ, ಇದು ಕುಬೇರನ ಮೂಲೆ. ಇಲ್ಲಿ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ ರೂಮು. ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ಅಟ್ಯಾಚ್ ಇದೆ. ನೋಡಿ, ಇದು ಸ್ಲೈಡಿಂಗು, ವಾಕಿಂಗ್ ವಾರ್ಡ್ರೋಬು ಅಟ್ಯಾಚ್ ಇದೆ. ಡೋರ್ ಮಾತ್ರ ನಿಮಗೆ ಫ್ರೆಶ್ ಡೋರ್ ಹಾಕಿದ್ದಾರೆ. ಇನ್ನು ನಿಮಗೆ ಸೆಟ್ರಾಸ್ ಎಲ್ಲ ಬಂದು ನಿಮಗೆ ಟೀಕ್ ಹಾಕಿದ್ದಾರೆ. KBL Silicon City near BEML, ಹಾಗೆ L&T Infosys, ಮತ್ತು NIT, NI college, Christ public, sorry, Excel public school, ಹಾಗೆ ಡಿಂಪಲು ಎಲ್ಲ ನಿಯರ್ ಇದೆ. ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಸ್ಮಾಲ್ ಹಾಲ್ ಮಾಡಿದರೆ ಲಿವಿಂಗ್ ಏರಿಯಾ ಇಲ್ಲಿ ನೋಡ್ತಿರ್ಬೋದು ನೀವು.
ಹಾಗೆ ಇದು ಬಾಲ್ಕನಿ. ಈ ರೂಮ್ ನೋಡ್ಬೋಣ, ಆಮೇಲೆ ಬಾಲ್ಕನಿ ತೋರಿಸ್ತೀನಿ. ನೋಡಿ, ಇದು ಮೂರನೇ ಬೆಡ್ರೂಮು. ಇದಕ್ಕೂ ಕೂಡ ವಿತ್ ಅಟ್ಯಾಚ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನೋಡಿ, ನಿಮಗೆ ಇಲ್ಲಿ ಅಟ್ಯಾಚ್ ಇದೆ. ಕೆಲವೊಬ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾರೆ, ಸರ್ ನನಗೆ ಬಾಲ್ಕನಿ ತೋರಿಸ್ತಲ್ಲ ನೀವು, ಬಾಲ್ಕನಿ ಎಷ್ಟು ಸ್ಪೇಸ್ ಇದೆ ಅದು ನಾವು ನೋಡಬೇಕು, ನೀವು ಓಪನ್ ಮಾಡಿ ದಯವಿಟ್ಟು ತೋರಿಸಿ ಅಂತ ಕೆಲವೊಬ್ರು ಹೇಳ್ತಾರೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಾಲ್ಕನಿ. ಹಾಗೆ ಇಲ್ಲಿ ನಿಮಗೆ ವುಡನ್ ಟೈಲು ಯೂಸ್ ಮಾಡಿದ್ದಾರೆ ಫ್ರಂಟ್ಗೆ. ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ, ವಾಸ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆ ನಿಮಗೆ ಅಂಗಡಿಗಳು, ಗ್ರಾಸರಿ ಅಂಗಡೀಸು ಮತ್ತು ನಿಮಗೆ ಪ್ರತಿಯೊಂದು ಸಾಮಾನುಗಳು, ಹಾಲಾಗಲಿ ಏನೇ ಆದರೂ ನೀವು ಒಂದು ಸಾಮಾನುಗಳು ಡೈಲಿ ಯೂಸ್ದು ಸಿಗಬೇಕು ಅಂತಂದರೆ ಹತ್ರನೇ ಇದೆ ವಾಕೇಬಲ್ ಡಿಸ್ಟೆನ್ಸಲ್ಲಿ. ಹಾಗೆ ಮೇನ್ ರೋಡು ಕೂಡ ನಿಯರ್ ಇದೆ. ಈಗ ಟೆರೆಸ್ಗೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದರೆ ಅದ್ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತೀನಿ. ಪ್ರೈಸ್ ಬಂದು ನಿಮಗೆ 1,45,00,000, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇಲ್ಲಿ ಟೈಲ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಸೋಲಾರ್ಗೆ ಪೈಪ್ಲೈನ್ ಆಗಿದೆ. ಹಾಗೆ ಇಲ್ಲಿ ಓವರ್ ಟ್ಯಾಂಕು ಮೇಲ್ಗಡೆ ಇಟ್ಟಿದ್ದಾರೆ. ಇದಕ್ಕೆ ನಿಮಗೆ ಲ್ಯಾಡರ್ ಹಾಕಿದ್ದಾರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you friends, thank you very much. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.